Good evening friends. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, ಕೆಲವು ಕೆಲವು ಅನ್ಕೌಂಟಬಲ್ಸ್ನ ಹೇಗೆ ಕೌಂಟಬಲ್ಸು ಮಾಡಲಿಕ್ಕೆ ಸಾಧ್ಯ ಅಂತ ಈಗ ಅದನ್ನು ಹೇಳಬೇಕು ಅಂತ ಬೆಳಗ್ಗೆ ಹೇಳಿದ್ದೆ. ಅಂದರೆ ಲೆಕ್ಕ ಹಾಕಲಿಕ್ಕೆ ಆಗದೇ ಇರುವಂಥ ವಸ್ತುಗಳನ್ನು ನಾವು ಹೇಗೆ ಲೆಕ್ಕ ಮಾಡಲಿಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಅನ್ ಕೌಂಟೇಬಲ್ಸ್ನ ನಾನು ಕೌಂಟೇಬಲ್ಸು ಆಗಿ ಹೇಗೆ ಮಾರ್ಪಾಡು ಮಾಡಲಿಕ್ಕೆ ಆಗುತ್ತೆ ಅಂತ ನಿಮಗೆ ಉದಾಹರಣೆಗಳ ಮೂಲಕ ಹೇಳ್ತಾ ಇದ್ದೀನಿ. ಅಂದರೆ ಕೆಲವು ಅನ್ಕೌಂಟೇಬಲ್ಸ್ನ ಹೇಗೆ ಕೌಂಟೇಬಲ್ಸು ಆಗಿ ಮಾರ್ಪಾಡು ಮಾಡಲಿಕ್ಕೆ ಆಗುತ್ತೆ, ಹಾಗೆ ಎ ಅಥವಾ ಆ್ಯನು ಕೂಡ ಉಪಯೋಗ ಉಪಯೋಗ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಲೆಕ್ಕ ಮಾಡಲಿಕ್ಕೆ ಅಥವಾ ಕೌಂಟು ಮಾಡಲಿಕ್ಕೆ ಸಾಧ್ಯ ಆಗದೇ ಇರುವಂಥವನ್ನ ನಾವು ಹೇಗೆ ಕೌಂಟಬಲು ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿಗೆ ನಾವು ಆರ್ಟಿಕಲ್ಸು ಎ ಅಥವಾ ಆ್ಯನು ಉಪಯೋಗ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಎರಡು ಕಾಲಮ್ ಹಾಕಿದ್ದೀನಿ ನೋಡ್ಕೊಳ್ಳಿ. ಮೊದಲನೇ ಕಾಲಮಲ್ಲಿ ಅನ್ಕೌಂಟಬಲ್ಸ್ ಇದೆ, ಎರಡನೇ ಕಾಲಮಲ್ಲಿ ಕೌಂಟಬಲ್ಸ್ ಇದೆ. ಮೊದಲನೇದಾಗಿ ಅಡ್ವೈಸ್ ಅನ್ನೋ ಸಲಹೆ, ಅದಕ್ಕೆ ಕೌಂಟಬಲ್ ಆಗಿ ಮಾಡಬೇಕಾದ್ರೆ ಎ ಪೀಸ್ ಆಫ್ ಅಡ್ವೈಸ್ ಅಂದರೆ ಸಲಹೆಯ ಒಂದು ತುಣುಕು ಅಂತ ಆಗುತ್ತೆ. ಮೊದಲು ನಿಮಗೆ ಗೊತ್ತಿರಲಿ, ಅಡ್ವೈಸ್ ಸಲಹೆ, ಎ ಪೀಸ್ ಆಫ್ ಅಡ್ವೈಸ್ ಅಂದರೆ ಸಲಹೆಯ ಒಂದು ತುಣುಕು ಅಂತ ನೋಡ್ಕೊಳ್ಳಿ. ಎರಡನೇದಾಗಿ ಫರ್ನಿಚರ್ ಅಂದರೆ ಪೀಠೋಪಕರಣಗಳು ಅಂತ ಆಗುತ್ತೆ. ಅದನ್ನು ನಾವು ಕೌಂಟಬಲ್ಸ್ ಮಾಡ್ಬೇಕಾದ್ರೆ P a piece of furniture ಅಂತ ಆಗುತ್ತೆ. ಇಲ್ಲಿ ಪೀಠೋಪಕರಣಗಳ ತುಂಡು ಅಂತ ಆಗುತ್ತೆ. ನಂತರ ಗ್ರಾಸ್, ಗ್ರಾಸ್ ಹುಲ್ಲು, ಅದನ್ನು ಹುಲ್ಲನ್ನು ನಾವು ಅನ್ಕೌಂಟಬಲ್ ಹೇಳ್ತೀವಿ. ಆದರೆ ಕೌಂಟಬಲ್ ಆಗಿ ಮಾಡಲಿಕ್ಕೆ ನಾವು ಹೇಳಬೇಕು a blade of grass, a blade of grass ಆಗುತ್ತೆ, ಅಂದರೆ ಹುಲ್ಲಿನ ತುಣುಕು ಆಗುತ್ತೆ. ಇಲ್ಲಿ ಮೂರು ಕಡೆ ಅಂದರೆ a piece of advice, a piece of furniture, a blade of grass, ಎಲ್ಲ ಕಡೆ ಎ ಅಂತ ಆರ್ಟಿಕಲ್ಲು ಉಪಯೋಗ ಮಾಡಿದ್ದೀನಿ. ಹೀಗೆ ಹೀಗೆ ಇದನ್ನು ಇಂಗ್ಲೀಷಲ್ಲಿ ಉಪಯೋಗ ಮಾಡಲೇಬೇಕಾಗುತ್ತೆ. ಅಂದರೆ ಆರ್ಟಿಕಲು ಎ ಅನ್ನೋದು ಉಪಯೋಗ ಮಾಡಲೇಬೇಕಾಗುತ್ತೆ. ಮುಂದುವರೆದು ಇನ್ಫಾರ್ಮೇಷನ್ನು ಅನ್ನೋದು ಅನ್ಕೌಂಟಬಲ್ಲು, ಅದನ್ನು ನಾವು ಕೌಂಟಬಲ್ ಆಗಿ ನೋಡ್ಕೊಂಡ್ರೆ ಎ ಪೀಸ್ ಆಫ್ ಇನ್ಫಾರ್ಮೇಷನ್ ಆಗುತ್ತೆ. ಇಲ್ಲಿ ಇನ್ಫಾರ್ಮೇಷನ್ ಮಾಹಿತಿ, a piece of information information ಅಂದರೆ ಮಾಹಿತಿ ಒಂದು ಆಗುತ್ತೆ. ನಂತರ ಲೈಟಿಂಗ್, ಲೈಟ್ನಿಂಗ್ ಅಂದರೆ ಬೆಳಕು, ಇದು ಅನ್ಕೌಂಟಬಲ್ಲು. ಇಲ್ಲಿ ಕೌಂಟಬಲ್ ಆಗಿ ಮಾಡ್ಬೇಕಾದ್ರೆ ನಾವು ಹೇಳಬೇಕು a fla a flash of lightning ಅಂದರೆ ಬೆಳಕಿನ ಮಿಂಚು ಅಂತಾಗುತ್ತೆ.
ನಂತರ ಲಗೇಜ್ ಅಂದರೆ ಸಾಮಾನು, ಇದು ಅನ್ಕೌಂಟಬಲ್ ಆಗಿದೆ. ಅದನ್ನು ನಾವು ಕೌಂಟಬಲ್ ಆಗಿ ಮಾಡ್ಬೇಕಾದ್ರೆ ನಾವು ಹೇಳಬೇಕು ಎ ಪೀಸ್ ಆಫ್ ಲಗೇಜ್ ಅನ್ಬೇಕಾಗತ್ತೆ, ಅಂದರೆ ಸಾಮಾನಿನ ಒಂದು ತುಂಡು ಅಂದಾಗುತ್ತೆ. ನಂತರ ಮನಿ ಅಂದರೆ ಹಣ, ಇದು ಅನ್ ಅನ್ಕೌಂಟಬಲ್ಲು. ಇದನ್ನು ನಾವು ಕೌಂಟಬಲ್ಲು ಮಾಡ್ಬೇಕಾದ್ರೆ ಎ ನೋಟ್ ಅಥವಾ ಎ ಕಾಯಿನ್ ಅನ್ಬೇಕು, ಅಂದರೆ ಅರ್ಥ ಒಂದು ನಾಣ್ಯ ಅಂತಾಗುತ್ತೆ. ನಂತರ ನ್ಯೂಸ್, ನ್ಯೂಸ್ ಅಂದರೆ ಸುದ್ದಿ, ಇದು ಅನ್ಕೌಂಟಬಲ್ಲು. ಇದನ್ನು ನಾವು ಕೌಂಟಬಲ್ ಆಗಿ ನೋಡ್ಬೇಕಾದ್ರೆ ಹೇಳಬೇಕು ಎ ಪೀಸ್ ಆಫ್ ನ್ಯೂಸ್ ಅಂದರೆ ಸುದ್ದಿಯ ಒಂದು ತುಣುಕು ಅಂತಾಗುತ್ತೆ. ನಿಮಗೆ ಇದು ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾವು ಸೋಮವಾರ ಬೆಳಗ್ಗೆ ಸಿಗೋಣ, ಅಂದರೆ ಮಂಡೇ ಮಾರ್ನಿಂಗು ಸಿಗೋಣ, ಅಂದರೆ ಮಂಡೇ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ, ತಿಳ್ಕೊಂಡ ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. Last word is thank you very much.